ಓಂ ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ತೆ ವೀಕ್ಷಕರೇ, ನನ್ನೆಲ್ಲ ಯೂಟ್ಯೂಬ್ ಚಾನಲ್ ವ್ಯೂವರ್ಸ್ಗೆ ತುಂಬ ಹೃದಯದ ಸ್ವಾಗತ. ನೋಡಿ, ಈ ಒಂದು ವೃಷಭ ರಾಶಿಯ ವಿಚಾರಕ್ಕೆ ನಾವು ಬರ್ತಾ ಹೋದ್ರೆ, ಈ ಒಂದು ವೃಷಭ ರಾಶಿಯಲ್ಲಿ ಗುರುವಿನ ಸ್ಥಿತನಾಗಿದ್ದಾನೆ. ಅಂದ್ರೆ ವೃಷಭ ರಾಶಿಯಲ್ಲೇ ಗುರುವಿನ ಸಂಚಾರ ಇರೋದ್ರಿಂದ ಸೊ ಈ ಒಂದು ರಾಶಿಯವರ ವಿಚಾರಕ್ಕೆ ನಾವು ಬಂತಾ ಹೋದ್ರೆ ನೋಡಿ, ಇಲ್ಲಿ ಈ ಒಂದು ರಾಶಿ ವಿಚಾರದಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾದಂತಹ ಜೀವನ ಇದೆ. ಯಾಕೆಂತಂದ್ರೆ ಈಗ ವಿದ್ಯಾಭ್ಯಾಸದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಒಂದು ಉತ್ತಮವಾದಂತಹ ಸಮಯ. ಸೊ ನೀವು ಮಾಡುವಂತಹ ಎಜುಕೇಶನ್ ಆಗಿರ್ಬೋದು. ಸೊ ಇಲ್ಲಿ ಉದ್ಯೋಗ ಅಂತಂದ್ರೆ ಎಲ್ಲರೂ ಬಂತು, ಎವ್ರಿ ಒನ್ is learner. ಯಾರು ಅಂದ್ರೆ ಈಗ ಅಸ್ಟ್ರಾಲಜರ್ ಓದ್ತಿದ್ರಲ್ವ, ನಾವು ಒಬ್ರು ಲರ್ನರ್ ಅಂತ ಕರಿತೀವಿ. ಸೊ ಎಲ್ಲಾ ಲರ್ನರ್ಸ್ಗೂ ಕೂಡ ಇಂದು ಉತ್ತಮವಾದಂತಹ ದಿವಸ. ನೀವು ಓದಿನಲ್ಲಿ ಇನ್ನೊಂದ್ ಸ್ವಲ್ಪ ನೀವು ಹೆಚ್ಚಿನ ಶ್ರಮವನ್ನು ಕಂಡ್ರೆ ಉತ್ತಮವಾದಂತಹ ಅಂಕವನ್ನು ಗಳಿಸಬಹುದು. ವೃಷಭ ರಾಶಿಯಲ್ಲಿ ಯಾರೆಲ್ಲ ಇದ್ದೀರಾ, ಯಾರೆಲ್ಲ ಈ ಒಂದು ನೆಕ್ಸ್ಟ್ ಬರುವಂತಹ ನೇಟ್ ಆಗಿರ್ಬೋದು, ಜೆ ಇ ಆಗಿರ್ಬೋದು, ಅಥವಾ ಬಿ ವಿ ಎಸ್ ಎಕ್ಸಾಮ್ಸ್ಗಳಾಗಿರ್ಬೋದು, ಅಗ್ರಿಕಲ್ಚರ್ ಎಕ್ಸಾಮ್ಸ್ಗಳಾಗಿರ್ಬೋದು, ಇವೆಲ್ಲದರಲ್ಲೂ ಕೂಡ ಉತ್ತಮವಾದಂತಹ ಫಲಗಳನ್ನ ಕಾಣುವಂತ ಚಾನ್ಸಸ್ ಇದೆ. ಮತ್ತೆ ಮುಂದಿನ ವಿಚಾರಕ್ಕೆ ಬಂದ್ರೆ ಇವರು ಸ್ವಯಂ ಸ್ಥಿತಿಯನ್ನು ಕಾಪಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಇವರಿಗೆ ಧೈರ್ಯ ಜಾಸ್ತಿ ಇರುತ್ತೆ ಅಂತ ಹೇಳ್ತೀವಿ, ಭಯ ಪಡುವಂತ ಅವಶ್ಯಕತೆ ಇಲ್ಲ. ಸೊ ಏನ್ ಬಂದ್ರು ಕೂಡ ಫೇಸ್ ಮಾಡುವಂತ ಚಾನ್ಸಸ್ ಇರುತ್ತೆ. ಗುರುವಿನ ಒಂದು ಸ್ವಂತ ಮನೇಲಿ ಇರೋದ್ರಿಂದ, ಸೊ ಗುರುವಿನ ದೃಷ್ಟಿ ನಿಮ್ಮ ಮೇಲೆ ಸದಾ ಇರೋದ್ರಿಂದ ಈ ಒಂದು ವರ್ಷಗಳ ಕಾಲ ತುಂಬಾ ಚೆನ್ನಾಗಿರುತ್ತೆ. ಮುಂದಿನ ವಿಚಾರಕ್ಕೆ ಬಂದ್ರೆ ನಿಮ್ಮ ಸ್ಥಿತಿ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಹೇಳ್ತೀವಿ. ಸ್ಥಿತಿ ಅಂತಂದ್ರೆ ನಿಮ್ಮ ಹಣಕಾಸಿನ ಸ್ಥಿತಿ ಆಗಿರ್ಬೋದು, ಅಥವಾ ನಿಮ್ಮ ನೇಮ್ ಆಗಿರ್ಬೋದು, ಫೇಮ್ ಆಗಿರ್ಬೋದು. ನೋಡಿ, ಕೆಲವೊಬ್ಬರಿಗೆ ತುಂಬಾ ಆಸೆ ಇರುತ್ತೆ, ದುಡ್ಡು ಇರುತ್ತೆ, ಎಲ್ಲ ಇರುತ್ತೆ, ನಾನೊಂದು ಒಳ್ಳೆ ಹೆಸರು ಮಾಡ್ಬೇಕಪ್ಪ ಅನ್ನೋರಿಗೆ ಇದು ಒಳ್ಳೆಯ ಕಾಲ. ಸೊ ರಾಜಕೀಯದಲ್ಲಾಗಿರ್ಬೋದು ಅಥವಾ ನೀವು ಬೇರೆ ಯಾವ್ದಾದ್ರು ನಿಮ್ಮ ರಂಗಭೂಮಿಯಲ್ಲಾಗಿರ್ಬೋದು, ನಿಮಗೆ ಯಾವ್ದು ಕ್ಷೇತ್ರ ಇಷ್ಟ ಇರುತ್ತೋ ಆ ಕ್ಷೇತ್ರದಲ್ಲಿ ಹೆಸರು ಮತ್ತೆ ಖ್ಯಾತಿಯನ್ನ ತಂದುಕೊಡುತ್ತೆ ಈ ಒಂದು ಸಮಯ ನಿಮಗೆ. ಮೇ ಒಂದರಿಂದ ಮುಂದಿನ ವರ್ಷ ಬರುವಂತಹ ಗುರು ಸಂಚಾರದವರೆಗೂ ನಿಮಗೆ ಉತ್ತಮವಾದಂತಹ ಖ್ಯಾತಿಯನ್ನು ತಂದುಕೊಡ್ತಾ ಹೋಗುತ್ತೆ. ಅದೇ ವಿಚಾರಗಳಿಗೆ ಹೋದ್ರೆ ಯಶಸ್ಸು ಕೂಡ ನಿಮ್ದಾಗಿರುತ್ತೆ. ಯಶಸ್ಸು ಕೂಡ ಸಿಗುವಂತಹ ಚಾನ್ಸಸ್ ತುಂಬಾ ಇದೆ. ಯಾವ್ದಾದ್ರು ಸ್ಪೋರ್ಟ್ಸ್ ಮೆನ್ ಆಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಮಾಡುವಂತ ಕೆಲಸಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯಶಸ್ಸನ್ನ ತಂದುಕೊಡುತ್ತೆ ಈ ಒಂದು ವೃಷಭ ರಾಶಿಯವರಿಗೆ. ಮೂರನೇ ವಿಚಾರ ಬಂದ್ಬಿಟ್ಟು ದೈಹಿಕ ನೋಟ. ಸೊ ಇವರು ವೃಷಭ ರಾಶಿಯವರು ದೈಹಿಕ ನೋಟದ ಬಗ್ಗೆ ತುಂಬಾ ಆಸಕ್ತಿಯನ್ನು ಹೊಂದಿರ್ತಾರೆ. ಸೊ ಹಾಗಾಗಿ ಕೆಲವೊಂದು ಹೆಣ್ಮಕ್ಳಿಗೆ ನಾವು ನೋಡಕ್ ತುಂಬಾ ಚೆನ್ನಾಗಿ ಕಾಣ್ಬೇಕು ಅನ್ನೋದಿರುತ್ತೆ. ಸೊ ಔಟ್ ಸೈಡ್ ಇಂದ ತಂದ್ಬಿಟ್ಟು ಕಾಸ್ಮೆಟಿಕ್ಸ್ ಗಳನ್ನ ಬಳಸುವಂತ ಸಂದರ್ಭದಲ್ಲಿ ತುಂಬಾ ಹುಷಾರಾಗಿ ಬಳಸಿ. ಬಟ್ ಆದ್ರೂ ಕೂಡ ನೀವು ತಂದಂತಹ ಕಾಸ್ಮೆಟಿಕ್ಸ್ ಗಳು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಬ್ಯೂಟಿ ಪಾರ್ಲರ್ ಮಾಡುವಂತವ್ರು ಆಗಿರ್ಬೋದು, ಈ ಶುಕ್ರನನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋರಾಗಿರ್ಬೋದು, ಇವರಿಗೆಲ್ಲ ಕೂಡ ಒಂದು ಉತ್ತಮವಾದಂತಹ ಸಂದರ್ಭ. ಸೊ ಈ ಒಂದು ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಬಟ್ಟೆ ಅಂಗಡಿ ಬಿಸ್ನೆಸ್ ಮಾಡುವಂತವರಾಗಿರ್ಬೋದು, ಈ ಒಂದು ವ್ಯಾಪಾರದಲ್ಲಿರೋರಿಗೆ ಇದು ತುಂಬಾ ಒಳ್ಳೆ ಲಾಭವನ್ನು ತಂದ್ಕೊಡ್ತಾ ಹೋಗುತ್ತೆ. ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ ನೋಡಿ, ಇಲ್ಲಿ ನಮಗೆ ಒಂದು ಹಿರಿಯರ ಶಾಪವನ್ನು ತೋರಿಸ್ತಾ ಇದೆ. ಮನೆಯಲ್ಲಿ ಏನಾದ್ರೂ ಹಿರಿಯರು ಯಾರಾದ್ರು ಆಕ್ಸಿಡೆಂಟ್ ಆಗಿ ಸತ್ತೋಗಿರ್ಬೋದು, ಅಥವಾ ವಿಷವನ್ನ ಕುಡಿದು, ಅಥವಾ ಏನಾದ್ರು ಕ್ಯಾನ್ಸರ್ ಬಂದಂತ ಸಂದರ್ಭದಲ್ಲಿ ಅಪಮೃತ್ಯು ಮರಣ ಅಂತ ಕರಿತೀವಿ. ಸೊ ಅರವತ್ತು ವರ್ಷದ ಒಳಗೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಸಾವನ್ನಪ್ಪಿದ್ರೆ ಸೊ ಅದನ್ನ ನಾವು ಅಪಮೃತ್ಯು ಅಂತ ಕರಿತೀವಿ. ಅದು ಈ ಜನ್ಮದಲ್ಲಾಗಿರ್ಬೋದು, ನಿಮ್ಮ ಅಜ್ಜ ಮುತ್ತಜ್ಜ ಸುಮಾರು ಏಳು ತಲೆಮಾರುಗಳಲ್ಲಿ ಯಾರಾದ್ರೂ ಹಿರಿಯರು ಏನಾದ್ರೂ ಸಂಕಷ್ಟಕ್ಕೆ ಈಡಾಗ್ಬಿಟ್ಟು ಅವರು ಏನಾದ್ರು ಮರಣವನ್ನ ಹೊಂದಿದಂತ ಸಂದರ್ಭದಲ್ಲಿ ಅದನ್ನ ನಾವು ಪಿತೃಶಾಪ ಅಂತ ಕರಿತೀವಿ.
ಸೊ ಈ ಒಂದು ಪಿತೃಶಾಪ ಮತ್ತೆ ಒಂದು ಹಿರಿಯರ ಶಾಪಕ್ಕೆ ಬಳಲಿದ್ದಂದವರು ಇಂತಹ ಸಂದರ್ಭದಲ್ಲಿ ನೀವು ಹಿರಿಯರ ಒಂದು ಪೂಜೆಯನ್ನ ಮಾಡೋದಾಗಿರ್ಬೋದು. ಆ ಒಂದು ಹಿರಿಯರ ಪೂಜೆ ನಿಮ್ಮ ನಿಮ್ಮ ಸಂಪ್ರದಾಯಗಳಿಗೆ ಸಂಬಂಧಪಟ್ಟಿದ್ದು. ಸೊ ನಾವು ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಅಂತಿಲ್ಲ, ಇಂದಿನ ಕಾಲದಿಂದ ನೀವು ಹೇಗೆ ನಡ್ಸ್ಕೊಂಡು ಬಂದಿರ್ತಾರೋ ಆ ಪೂಜೆಗೆ ಜಾಸ್ತಿ ಒತ್ತನ್ನು ಕೊಡ್ತಾ ಹೋಗಿ. ಸೊ ಪಿತೃಪಕ್ಷ ಬರುತ್ತೆ ನಿಮಗೆ, ಮಹಾಲಯ ಅಮಾವಾಸ್ಯೆ ಹಿಂದಿನ ಹದಿನೈದು ದಿವಸಗಳ ಕಾಲ ನಾವು ಪಿತೃಪಕ್ಷ ಅಂತ ಕರಿತೀವಿ. ಅಂತ ಒಂದು ಸಂದರ್ಭದಲ್ಲಿ ನೀವು ಹಿರಿಯರ ಪೂಜೆಯನ್ನ ಮಾಡೋದ್ರಿಂದ ನಿಮಗೆ ಉತ್ತಮವಾದಂತಹ ಫಲಗಳು ಸಿಗ್ತಾ ಹೋಗುತ್ತೆ. ಸೊ ನಿಮ್ಮ ಸಂಪ್ರದಾಯಕ್ಕೆ ಅನುಸಾರವಾಗಿ ನೀವು ಮಾಡ್ತಾ ಹೋಗಿ. ಮತ್ತೆ ಇನ್ನೊಂದೇನು ಅಂತಂದ್ರೆ ಮನೋ ವ್ಯಥೆ ಅಂತ ಕರಿತೀವಿ. ಅಂದ್ರೆ ಕೆಲವೊಬ್ರು ಅನ್ನೆಸೆಸರಿ ಥಿಂಕ್ ಮಾಡ್ಬಿಟ್ಟು ಏನೇನೋ ಮೈಂಡಲ್ಲಿ ಹಾಕೊಳೋದನ್ನ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಮತ್ತೆ ಮುಂದಿನ ವಿಚಾರ ಹೋದ್ರೆ ಸ್ವಲ್ಪ ಭಯ ಕಾಡ್ತಾ ಇರುತ್ತೆ. ಸೊ ಹೆಂಗಪ್ಪ ಮಾಡೋದು ಹೇಗಪ್ಪ ಮಾಡೋದು ಅನ್ನೋದು ಭಯವನ್ನ ಬಿಟ್ಟು ನಿಮ್ಮ ಕೆಲಸವನ್ನ ನೀವು ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಉತ್ತಮ ಲಾಭವನ್ನು ಕೊಡ್ತಾ ಹೋಗುತ್ತೆ. ಮತ್ತೆ ಹಣಕಾಸು ಸ್ವಲ್ಪ ನಷ್ಟ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಬಂದಂತ ಹಣ ನಿಮಗೆ ಅನಿ ಅನಿಯಮಿತವಾಗಿ ಖರ್ಚಾಗೋ ಚಾನ್ಸಸ್ ಇರುತ್ತೆ. ಸೊ ಹಣಕಾಸಿನ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಬೇಕಾಗುತ್ತೆ. ಸೊ ಇನ್ನೊಂದು ವಿಚಾರ ಏನಂತಂದ್ರೆ ಇಲ್ಲಿ ಮದುವೆಯ ಯೋಗ ತುಂಬಾ ಚೆನ್ನಾಗಿ ತೋರಿಸ್ತಿದೆ. ಇಲ್ಲಿ ಮದುವೆ ಆಗುವಂತಹ ಯೋಗ ಇದೆ. ಮದುವೆ ಯಾರಿಗೆ ಯೋಗ ಇದೆ ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳುಗಳಾಗಿರ್ಬೋದು, ಮತ್ತೆ ನಿಮ್ಮ ಅಣ್ಣ ತಮ್ಮ ಚಿಕ್ಕಪ್ಪ ಚಿಕ್ಕಮ್ಮಗಳಂದ್ರೆ ಈಗ ಚಿಕ್ಕಪ್ಪ ಚಿಕ್ಕಪ್ಪ ಮಕ್ಕಳು ಇರ್ತಾರಲ್ವಾ, ಸೊ ಅಣ್ಣ ತಮ್ಮರಾಗಿರ್ಬೋದು, ಇವರಿಗೆಲ್ಲರಿಗೂ ಕೂಡ ಒಂದು ಮದುವೆಯ ಒಂದು ಶುಭ ಯೋಗ ತೋರಿಸ್ತಾ ಇದೆ. ಸೊ ಈ ಒಂದು ವೃಷಭ ರಾಶಿಯಲ್ಲಿದ್ದಂತಹ ಮನೆಯಲ್ಲಿರುವಂತಹ ಮಕ್ಕಳ ಮದುವೆ ಯೋಗ ಕೂಡ ತುಂಬಾ ಚೆನ್ನಾಗಿ ತೋರಿಸ್ತಾ ಇದೆ. ಮತ್ತೆ ಇಲ್ಲಿ ತುಂಬಾ ಅವಕಾಶಗಳು ಒದಗಿ ಬರುತ್ತೆ ನಿಮ್ಗೆ. ನಿಮ್ಮ ಲೈಫಲ್ಲಿ ಇದುವರೆಗೂ ಕೆಲವೊಂದು ಅವಕಾಶಗಳಿಗೆ ನೀವು ಹಿಂದೆ ಬಿದ್ದಿರ್ತೀರಾ. ಸೊ ಆ ಅಂತ ಅವಕಾಶಗಳು ನಿಮಗೆ ಒದಗಿ ಬರ್ತವೆ. ಅಂದ್ರೆ ಸುಮ್ಮನಿದ್ದವರಿಗೆ ಅವಕಾಶಗಳು ಆಪರ್ಚುನಿಟಿಗಳು ಸಿಗ್ತಾ ಹೋಗಲ್ಲ. ಸೊ ನೀವು ಆ ಒಂದು ಆಪರ್ಚುನಿಟಿಯಿಂದ ಏನಾದ್ರು ಬಿದ್ದಿದ್ರೆ, ಇದಕ್ಕೂ ಮುಂಚೆ ನಿಮ್ಮ ಏನಾದ್ರು ಕೆಲಸ ಇಲ್ದಲೆ ಮನೇಲಿ ಕೂತಿರ್ತೀರಾ, ನೀವು ಯಾವ್ದಾದ್ರು ಒಂದು ಜಾಬಿಗೆ ನಿಮ್ಮ ಸಿ ವಿ ಮತ್ತೆ ರೆಸ್ಯೂಮ್ ಅನ್ನ ಕಳಿಸಿದಂತ ಸಂದರ್ಭದಲ್ಲಿ ಆ ಒಂದು ಆಪರ್ಚುನಿಟಿ ನಿಮಗೆ ಸಿಗುವಂತಹ ಚಾನ್ಸಸ್ ತುಂಬಾ ಇದೆ. ಮತ್ತೆ ಇದು ವ್ಯಾಪಾರಸ್ಥರಿಗೆ ತುಂಬಾ ಒಳ್ಳೆಯ ಸಮಯ. ಯಾರು ವ್ಯಾಪಾರಸ್ಥರಿದ್ದೀರಾ ಅಂತವ್ರಿಗೆ ತುಂಬಾ ಒಳ್ಳೆಯ ಸಮಯ ಆಗಿದೆ. ಮತ್ತೆ ಇಲ್ಲಿ ನಿಮಗೆ ಯಾರಾದ್ರೂ ತುಂಬಾ ಸಾಲವನ್ನ ಮಾಡಿದ್ರೆ ಅವರಿಗೆ ಲೋನು ಸಿಗುವಂತಹ ಚಾನ್ಸಸ್ ಇದೆ. ಸೊ ನಿಮ್ಗೆ ಯಾರಾದ್ರೂ ಸಾಲವನ್ನ ಕೇಳಿದ್ರೆ ಕೊಡುವಂತ ಚಾನ್ಸಸ್ ಇದೆ. ಹಂಗಂತ ಹೇಳ್ಬಿಟ್ಟು ಸಾಲವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾವು ಜ್ಯೋತಿಷದಲ್ಲಿ ಏನ್ ಹೇಳ್ತೀವಿ ಅಂದ್ರೆ ಯಾರು ಸಾಲವನ್ನ ಮಾಡ್ತಾರೋ ಅವರು ಪಿತೃ ಪೂಜೆಯನ್ನ ಮಾಡಲಿಕ್ಕೆ ಅರ್ಹರಲ್ಲ ಅಂತ ಹೇಳ್ತೀವಿ. ಹಾಗಾಗಿ ಸಾಲವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಂದ್ರೆ ನೀವು ಸಾಲವನ್ನ ಮಾಡ್ಬಿಟ್ಟು ಪಿತೃಗಳಿಗೆ ಪೂಜೆಯನ್ನ ಮಾಡೋದ್ರಿಂದ ಸೊ ಪಿತೃಗಳು ಹೇಳ್ತಾರಂತೆ, ಏನಪ್ಪಾ ಅಂತಂದ್ರೆ ನೀನೇ ಸಾಲದಲ್ಲಿದ್ಯಾ, ನಮಗೇನ್ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರಂತೆ. ಹಾಗಾಗಿ ದಯವಿಟ್ಟು ಸಾಲವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಜೀವನಕ್ಕೆ ಎಷ್ಟು ಅನುಸಾರವಾಗಿ ನಿಮಗೆ ಬೇಕಾಗಿರುತ್ತೋ ಅಷ್ಟು ಅವಶ್ಯಕತೆಯಷ್ಟು ನೀವು ಜೀವನವನ್ನ ಮಾಡ್ತಾ ಹೋಗಿ. ಭಗವಂತನ ಅಂದ್ರೆ ನಿಮ್ಮ ಹುಟ್ಟಿದಂತಹ ಜಾತಕದಲ್ಲಿ ನಿಮ್ಮ ಒಂದು ಪೂರ್ವಾನುಸಾರ ಪುಣ್ಯದಲ್ಲಿ ನಿಮಗೆ ಉತ್ತಮವಾದಂತಹ ಯೋಗ ಇದ್ರೆ ನೀವು ಬೇಡ ಅಂದ್ರೂ ಕೂಡ ಹುಡ್ಕೊಂಡ್ ಬರುತ್ತೆ, ಹಣದ ಒಡೆ ಹರಿದು ಸುರಿಯುತ್ತೆ, ಹುಡ್ಕೊಂಡ್ ಬರುತ್ತೆ. ಹಾಗಾಗಿ ಸಾಲವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾನು ಹೇಳೋದು ಏನಾದ್ರು ಸಾಲ ಇದ್ರೆ ತೀರುವಂತಹ ಚಾನ್ಸಸ್ ತುಂಬಾ ಚೆನ್ನಾಗಿದೆ. ಮತ್ತೆ ನೀವು ಅಕ್ಕಪಕ್ಕದವರ ಚಿಂತೆಯನ್ನ ಮಾಡ್ಲಿಕ್ಕೆ ಹೋಗಬೇಡಿ, ಬೇರೆಯವರ ಹತ್ರ ಜಗಳವನ್ನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಮತ್ತೆ ಶತ್ರುವಿನ ಸ್ವಲ್ಪ ಕಾಟ ತೋರಿಸ್ತಾ ಇದೆ. ಸೊ ಹಾಗಾಗಿ ಯಾರೇ ಶತ್ರುಗಳು ಬಂದರೂ ಕೂಡ ಸ್ವಯಂ ಸ್ಥಿತಿ ನೀವು ಏಕಾಂಗಿಯಾಗಿ ಹೋರಾಡಬೇಕಾಗುತ್ತೆ. ಅಕ್ಕಪಕ್ಕದಲ್ಲಿ ಯಾರು ಕೂಡ ನಿಮಗೆ ಸಹಾಯ ಮಾಡ್ಲಿಕ್ಕೆ ಬರಲ್ಲ. ಇಂಥ ಒಂದು ಕೂಡ ವೃಷಭ ರಾಶಿಯಲ್ಲಿ ತೋರಿಸ್ತಾ ಹೋಗ್ತದೆ. ನಿಮ್ಮ ನೆಕ್ಸ್ಟ್ ವಿಚಾರ ಅಂದ್ರೆ ನೀವು ನಿಮ್ಮ ಗುರಿಯ ಬಗ್ಗೆ ತಲೆಯನ್ನು ಕೆಡಿಸ್ಕೋಬೇಕಾಗುತ್ತೆ. ನಿಮ್ಮ ಏಮ್ ಏನಿದೆ, ನಿಮ್ಮ ಗೋಲ್ ಸೆಟ್ಟಿಂಗ್ ಏನಿದೆ. ನಾನೊಬ್ಬ ಅಧಿಕಾರಿ ಆಗ ಅಂದ್ರೆ ಈ ವಿದ್ಯಾರ್ಥಿಗಳಿಗೆ ಹೇಳೋದಿಷ್ಟೇ, ನಾನೊಬ್ಬ ಅಧಿಕಾರಿ ಆಗಬೇಕು, ನಾನೊಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ನಾನೊಬ್ಬ K S I S officer ಆಗಬೇಕು ಅನ್ನೋದನ್ನ ನಿಮ್ಮ ಗುರಿಯ ಒಂದು ಡೆಸ್ಟಿನೇಷನ್ ಕಡೆ ಹೋಗ್ತಾ ಹೋಗಿ ಇನ್ನೊಬ್ಬರ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಂಡು ಹೋಗಬೇಡಿ. ಇಲ್ಲಿ ಸ್ವಲ್ಪ ಮೈಂಡ್ ಅಬ್ಸ್ಟಾಕಲ್ಸ್ ಆಗುವಂತಹ ಚಾನ್ಸಸ್ ತೋರಿಸ್ತಾ ಇದೆ. ಮತ್ತೆ ಇಲ್ಲಿ ಆರೋಗ್ಯದ ಸಮಸ್ಯೆ ಬರುವಂತ ಚಾನ್ಸಸ್ ಇದೆ. ಸುಮ್ಮನೆ ಅನ್ನೆಸೆಸರಿ ಥಿಂಕ್ ಮಾಡ್ಬಿಟ್ಟು ಒಂದು ಮನೋರೋಗಕ್ಕೆ ತುಕ್ಕ ತುತ್ತ ಅಂದ್ರೆ ಮನೋರೋಗಕ್ಕೆ ತುತ್ತಾಗುವಂತಹ ಚಾನ್ಸಸ್ ಕೂಡ ತುಂಬಾ ತೋರಿಸ್ತಾ ಇದೆ. ಹಾಗಾಗಿ ನೀವು ತುಂಬಾ ಹುಷಾರಾಗಿರೋದು ಒಳ್ಳೇದು. ಮತ್ತೆ ಇಲ್ಲಿ ನೋಡಿ, ಗಂಡ ಹೆಂಡತಿ ಮಧ್ಯೆ ಏನಾದ್ರು ಜಗಳಗಳಿದ್ರೆ, ಮನೇಲಿ ಏನಾದ್ರು ಮನಸ್ತಾಪಗಳಿದ್ರೆ, ಕೋರ್ಟಲ್ಲಿ ಏನಾದ್ರು ನಿಮ್ಮ ಕೇಸ್ ಬಿದ್ದಿದ್ರೆ, ಸೊ ಸ್ವಲ್ಪ ಮಾತುಕತೆಯಲ್ಲಿ ನೀವು ಬದಲಾಯಿಸ್ಕೊಂಡ್ಬಿಟ್ಟು ಸ್ವಲ್ಪ ಕೊಂಚ ಬದಲಾವಣೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಬದಲಾಗಲ್ಲ, ನೀವು ಸ್ವಲ್ಪ ಹೋಗ್ಬೇಕು, ಪ್ರಮೋಟ್ ಮಾಡಬೇಕು. ಅವ್ರು ಹೇಳ್ಬಿಟ್ಟಿದ್ದಾರೆ ಗುರುಗಳು ಗಂಡ ಹೆಂಡತಿ ಚೆನ್ನಾಗಿರ್ತೀವಿ ಅಂತಲ್ಲ, ಏನೇ ಜಗಳ ಆದ್ರೂ ನೀವು ನೀವು ಪರಸ್ಪರವಾಗಿ ಅವರು ಪರಸ್ಪರವಾಗಿ ಮಾತಾಡ್ಕೊಂಡ್ಬಿಟ್ಟು ಸೊ ರಾಜಿ ಆಗೋದ್ರಿಂದ ಈ ಒಂದು ಪ್ರಭಾವ ತಪ್ಪೋದ್ರಿಂದ ಗಂಡ ಹೆಂಡತಿ ಚೆನ್ನಾಗಿರುವಂತ ತೋರಿಸ್ತಾ ಹೋಗ್ತಿದೆ. ಮತ್ತೆ ಇನ್ನ ಹಲವಾರು ವಿಚಾರಗಳಿಗೆ ನೋಡ್ತಾ ಹೋದ್ರೆ ಇಲ್ಲಿ ಆ ದೈಹಿಕ ನೋಟ ಆಗಿರ್ಬೋದು ಅಥವಾ ಒಂದು ಗೌರವ ಆಗಿರ್ಬೋದು, ಖ್ಯಾತಿ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ. ಸೊ ಮೇಲೆ ಹೇಳಿರುವಂತಹ ಎಲ್ಲಾ ಪಾಯಿಂಟ್ಸ್ ಪಾಯಿಂಟ್ಸ್ಗಳು ವೃಷಭ ರಾಶಿಯವರಿಗೆ ಮಾತ್ರ ಅಪ್ಲಿಕೇಬಲ್ ಆಗಿರುತ್ತೆ. ಅದು ಗುರುವಿನ ಸ್ಥಿತ ಅಂದ್ರೆ ನಿಮ್ಮ ಜಾತಕದಲ್ಲಿ ಗುರು ತುಂಬಾ ಚೆನ್ನಾಗಿದ್ರೆ ಮಾತ್ರ ಇದು ವರ್ಕೌಟ್ ಆಗುತ್ತೆ. ಸೊ ಇನ್ನು ಪರಿಹಾರದ ವಿಚಾರಕ್ಕೆ ಬಂದ್ರೆ ನೀವು ಪರಿಹಾರವನ್ನ ಏನ್ ಮಾಡ್ಬೇಕು ಅಂದ್ರೆ ದಾನವನ್ನ ಮಾಡ್ಬೇಕಾಗತ್ತೆ. ಸೊ ದಾನವನ್ನ ಹೇಗ್ ಬೇಕಾಗ ಮಾಡಂಗಿಲ್ಲ, ಆದಷ್ಟು ದಾನವನ್ನ ಮಾಡ್ಬೇಕು ಅಂದ್ರೆ ನೋಟ್ಗಳನ್ನ ದಾನ ಮಾಡ್ಲಿಕ್ಕೆ ಹೋಗ್ಬೇಡಿ, ಚಿಲ್ಲರೆಗಳನ್ನ ದಾನ ಮಾಡ್ಲಿಕ್ಕೆ ಹೋಗಿ ಧರ್ಮ ಕಾರ್ಯವನ್ನ ಮಾಡಿ. ನಿಮ್ಮ ಕೈಲಾದಷ್ಟು ದಾನವನ್ನ ಮಾಡ್ತಾ ಹೋಗಿ. ನಿಮಗೆ ಒಂದ್ ರೂಪಾಯಿ ಇದ್ರು ಕೂಡ ನೇಚರ್ಗೆ ಒಂದ್ ರೂಪಾಯಿನೂ ಒಂದೇ, ಕೋಟಿ ರೂಪಾಯಿನೂ ಒಂದೇ. ನಿಮ್ಮ ಕೈಲಾದಷ್ಟು ದಾನವನ್ನ ಮಾಡ್ತಾ ಹೋಗಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಉತ್ತಮವಾದಂತಹ ಫಲ ಸಿಗ್ತಾ ಹೋಗುತ್ತೆ. ಗೌರಿಯ ಪೂಜೆಯನ್ನ ಮಾಡೋದ್ರಿಂದ ಉತ್ತಮವಾದಂತಹ ಫಲ ಸಿಗ್ತಾ ಹೋಗುತ್ತೆ. ಮತ್ತೆ ನೀವು ಯಾವ್ದಾದ್ರು ಒಂದು ಶಿವಲಿಂಗನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಶಿವನ ಮಂದಿರಕ್ಕೆ ದರ್ಶನವನ್ನ ಮಾಡ್ಕೊಂಡ್ ಬನ್ನಿ, ಅಥವಾ ಶಿವಾಲಯಗಳ ದರ್ಶನ ಮಾಡೋದ್ರಿಂದ, ಅಲ್ಲಿ ಹೋಗಿ ಅನ್ನದಾನವನ್ನ ಮಾಡೋದ್ರಿಂದ ನಿಮಗೆ ಉತ್ತಮವಾದಂತಹ ಫಲ ಸಿಗ್ತಾ ಹೋಗುತ್ತೆ. ಸೊ ನೀವು ಮಾಡುವಂತಹ ಶಿವಾಲಯಗಳು ತುಂಬಾ ಹಳೆಯದಾಗಿರ್ಬೇಕು. ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳ ಇತಿಹಾಸದ ಶಿವಾಲಯಗಳಿಗೆ ನೀವು ಹೋದ್ರೆ ನಿಮಗೆ ಉತ್ತಮವಾದಂತಹ ಫಲ ಸಿಗ್ಲಿಕ್ಕೆ ಶುರುವಾಗುತ್ತೆ. ನಿಮ್ಮ ಹತ್ತಿರದ ಶಿವಾಲಯಗಳಿಗೆ ಹೋದ್ರೆ ಸಿಗುತ್ತೆ, ನಿಮಗೆ ಕಡಿಮೆ ಒಂದು ಫಲಗಳು ಸಿಗ್ತಾ ಹೋಗುತ್ತೆ. ಹಾಗಾಗಿ ವೃಷಭ ರಾಶಿಯವರಿಗೆ ತಿಳಿಸಿರುವಂತಹ ಎಲ್ಲಾ ನೆಗೆಟಿವಿಟಿಗಳು ಕಡಿಮೆ ಆಗ್ಬೇಕಂದ್ರೆ ಈ ಒಂದು ಪರಿಹಾರಗಳನ್ನ ಮಾಡ್ತಾ ಹೋದ್ರೆ ನಿಮ್ಮಲ್ಲಿರುವಂತಹ ನೆಗೆಟಿವ್ ಕಡಿಮೆ ಆಗ್ಬಿಟ್ಟು ಸ್ವಲ್ಪ ಪಾಸಿಟಿವ್ ವೈಬ್ರೇಷನ್ ಕಡೆ ಶುರುವಾಗ್ತಾ ನಿಮ್ಮ ಪರಿಹಾರಗಳಿಗೆ ಅದು ಸೂಕ್ತವಾದಂತಹ ಒಂದು ಫಲಗಳನ್ನ ನೀಡ್ತಾ ಹೋಗುತ್ತೆ.